ನಾವು ಮಾಡ್ತಕ್ಕಂಥ ಆರೋಪ ಎಲ್ಲ ದಾಖಲೆ ಸಮೇತ ಇದೆ ಇಲ್ಲಿವರೆಗೆ ಬಿ ಜೆ ಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಯಾವುದೇ ರೀತಿಯಾದಂಥ ಅದು ಇಲ್ಲ ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡತಕ್ಕಂಥ ಮಾಡಿರ್ತಕ್ಕಂಥ ಆರೋಪದಲ್ಲಿ ದೇರ್ ಇಸ್ ನೋ ಕನ್ಕ್ಲೂಸಿವ್ ದೇರ್ ದೇರ್ ಇಸ್ ನೋ ಒನ್ ಎವಿಡೆನ್ಸ್ ಇಲ್ಲಿ ಕೃಷ್ಣ ಬೈಲುಗೌಡರು ದಿನೇಶ್ ಗುಂಡೂರಾವ್ರ ಅವರು ನಾವು ಇರ್ತಕ್ಕಂಥದ್ದು ಕಂ ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಅಂತ ನಾವು ಮಾತನಾಡ್ತಾ ಹಾಗಾಗಿ ಹಂಗಾಗಿ ನಾಟ್ ವೇಸ್ಟ್ ಮಚ್ ಟೈಮ್ ದಿನೇಶ್ ಗುಂಡು ಅವರು ಹೇಳಿದಂಗೆ ಇವತ್ತು ನೈತಿಕತೆಯ ಹೊತ್ತು ಕುಮಾರಸ್ವಾಮಿಯವರು ರಾಜೀನಾಮೆ ಕೊಡಬೇಕು ಇದಕ್ಕೆ ಯಡಿಯೂರಪ್ಪ ಸಾಹೇಬರು ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು ಎಲ್ಲ ಹೆಚ್ಚಾಗಿ ಬಿ ಜೆ ಅವರು ದಯಮಾಡಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀವಿ ನೀವು ನಿಮ್ದೇ ಆದಂಥ ಗವರ್ನರ್ ಇದ್ದಾರೆ ಗೌರ್ನರಿಗೆ ಹೋಗಿ ಪುನಃ ತನಿಖೆ ಮಾಡಕ್ಕೆ ಹೇಳಬೇಕು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ತಾರಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯವ್ರು ಬರೀಬೇಕು ವಾಪಸ್ ಇಲ್ಲ ಯಾಕಂದರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬರಿತಾ ಇದ್ದಾರೆ ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವರು ಎಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗೆ ಲೆಟರ್ ಬರೀಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಅಗತ್ಯವನ್ನು ಮಾಡ್ತೀವಿ ಇದು ಮೊದಲನೇ ರಿಲೀಸ್ ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಮಾಡ್ತೀವಿ ಯಾಕಂದ್ರೆ ಇವರು ನಮ್ಮ ಮೂಡ ಕೇಸ್ ನಲ್ಲಿ ಏನ್ ಹೇಳ್ತಾ ಇದಾರೆ ನನ್ನ ಮೊದಲನೇ ಪ್ರಶ್ನೆ ಇರತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೀ ಹದಿನಾಲ್ಕು ಸೈಟಿಗೆ ಯಾಕೆ ಯಾರ್ಯಾರು ಇನ್ವರ್ಟ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ ಸೈಟ್ ಯಾರು ಮೇಲೆ ಪ್ರಾಸಿಕ್ಯೂಷನ್ ಇಲ್ಲ ಬಿಜೆಪಿ ಆಡಳಿತ ಬಿಜೆಪಿ ಸರ್ಕಾರ ಮೂಡದಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದು ಅವರು ಸೈಟ್ ಕೊಟ್ಟು ನಮ್ಮ ಮೇಲೆ ಗೂಪೆ ಕುಂದರ್ಸು ಗೂ ಇವತ್ತು ಇಲ್ಲಿಗೆಲ್ಲ ಅಂತ ಹೇಳ್ತಾ ಇದ್ದಾರೆ ಇದರಲ್ಲಿ ಕುಮಾರಸ್ವಾಮಿ ಅವರ ನೋಡ್ ಕರೆಸ್ತಾರೆ ಮುಖ್ಯಮಂತ್ರಿ ಆಗಿ ಎಷ್ಟೋ ಫೈಲ್ಗಳು ಡಿನೋಟಿಫಿಕೇಶನ್ ಬರ್ತವೆ ಪರ್ಟಿಕ್ಯುಲರ್ ಆಗಿ ಇದೇ ಪಿಕೆಟ್ ಚೂಸ್ ಮಾಡ್ತಾರೆ ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ ಇವ್ರು ಪಿಕ್ ಚೂಸ್ ಮಾಡಿದ ನಂತರ ಡಿನೋಟಿಫಿಕೇಶನ್ ಐ ತಿಂಕ್ ಸೆವೆಂಟಿ ಏಟ್ ಸರ್ ಸೆವೆಂಟಿ ಟೂ ಅಕ್ವಿಷನ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿದ್ಮೇಲೆ ದುಡ್ಡು ಆಲ್ರೆಡಿ ಕೋರ್ಟ್ ನಲ್ಲಿ ಕೊಟ್ಬಿಟ್ಟಿರ್ತೀವಿ ಓನರ್ ಕೂಡ ದುಡ್ಡು ಪಡ್ಬಿಟ್ಟಿರ್ತಾನೆ ಸರ್ಕಾರದಲ್ಲಿ ಇರ್ತಕ್ಕಂಥ ಆಸ್ತಿ ಬಿಡಿಎ ಇರ್ತಕ್ಕಂಥ ಆಸ್ತಿನ ಎಲ್ಲಾ ಆಫೀಸರ್ಗಳು ಗಳು ಕೆಳಗಿನ ಮೇಲ್ವರಿಗೆ ವಿಶೇಷವಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕಾನೂನಲ್ಲಿ ಪ್ರಾವಿಷನ್ ಇಲ್ಲ ಮಾಡಕ್ ಬರಲ್ಲ ಡಿನೋಟಿಫಿಕೇಶನ್ ಬರದ್ಮೇಲೆ ಕೂಡ ಇವರು ಯಾವುದೇ ಒಂದು ಲೀಗಲ್ ಒಪಿನಿಯನ್ ಪಡೆಯೋದಿಲ್ಲ ಆಯಿತು ಮುಂದೆ ಯಡಿಯೂರಪ್ಪ ಸಾಹೇಬ್ ಅಧಿಕಾರಕ್ಕೆ ಬಂದ್ರು ಅಟ್ಲೀಸ್ಟ್ ಯು ಶುಡ್ ಅಪ್ಲೈಡ್ ಮೈಂಡ್ ಒಂದು ಲೀಗಲ್ ಒಪಿನಿಯನ್ ತಗೋಬೇಕು ಎ ಜಿ ಒಪಿನಿಯನ್ ತಗೋಬೇಕು ಯಾವುದೇ ರೀತಿಯಾದ ಒಂದು ಒಪಿನಿಯನ್ ತಗೊಳ್ಳಾರಾಗೆ ನೇರವಾಗಿ ಇವರೇ ಡಿನೋಟಿಫೈಕೇಶನ್ ಮಾಡಿ ಆದೇಶವನ್ನು ಮಾಡ್ತಾರೆ ಅದಕ್ಕೆ ದಿನೇಶ್ ಗುಂಡ್ರ ಅವರು ಕೇಳಿರ್ತಕ್ಕಂಥದ್ದು ನಿಮಿಪುರ್ ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಜಾಹೀರ್ ಆಗ್ಬೇಕು ಅಂತ ಹೇಳಿ ಕೂಡಲೇ ಇವತ್ತು ಇವರಿಬ್ರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೀವು ಕೇಂದ್ರ ಸಚಿವರಾಗಿದ್ರಿ ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತೀವಿ